Shri Siddharudha charitamruta ಅಧ್ಯಾಯ-30. ಬರಗಾಲದಲ್ಲಿ ಬಡವರಿಗೆ ಅನ್ನವನ್ನು ಹಾಕಿಸಿದ್ದು. ಈ ಅಧ್ಯಾಯದಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ಗೌರಿಯ ತೇರಿನಲ್ಲಿ ಕೂತದ್ದು, ಸಿದ್ಧನು ಧಾತುನಾಮ ಸಂವತ್ಸರದ ಬರಗಾಲದಲ್ಲಿ ಬಡವರಿಗೆ ಅನ್ನವನ್ನು ಹಾಕಿಸಿದ್ದು, ಕೊಲ್ಲಲಿಕ್ಕೆ ಕೌದಿ ಮಠಕ್ಕೆ ಕರೆದೊಯ್ದದ್ದು, ಸಿದ್ಧನು ಗರಗಕ್ಕೆ ಹೋದಾಗ್ಗೆ ಅಲ್ಲಿ ಮಡಿವಾಳ ಸ್ವಾಮಿಗಳ ಪ್ರಶ್ನೆಗೆ ಉತ್ತರ ಕೊಟ್ಟದ್ದು, ಇನ್ನೊಂದು ದಿನ ಸರ್ವ ಭಕ್ತರು ಕೂಡಿದಾಗ ಅವರೆಲ್ಲರಿಗೂ ಹೇಳಿ ಅವರೆಲ್ಲರನ್ನೂ ಗರಗಕ್ಕೆ ಕರಕೊಂಡು ಹೋಗಿ ಆ ಸ್ವಾಮಿಗಳನ್ನು ದರ್ಶನ ಮಾಡಿಸಿದ ವಿಷಯಗಳು ತುಂಬಿರುವುವು. ಸ್ತೋತ್ರ. ಪರಮಚಿಂತಾಮಣಿಗಳಿಂ ಸುರತರುಗಳಿಂ ಋಷ್ಯಾಶ್ರಮಗಳಿಂ ಪರಿಯುವಮೃತದ ಝರೆಗಳಿಂದಿಹ ಹೇಮಕೂಟದಲ್ಲಿ ಮೆರೆಯುತಿಹ ವಟವೃಕ್ಷ ಮೂಲದೊಳಿರುವ ಪೀಠದೆ ನೆಲೆಸುತಮ ಭಯಕರವನೆತ್ತಿಹ ದಕ್ಷಿಣಾಮೂರ್ತಿಗೆ ನಾಂ ನಮಿಪೆ. ಹಳೆ ಹುಬ್ಬಳ್ಳಿಯಲ್ಲಿ ಗೌರಿ ತೇರಿನಲ್ಲಿ ಕುಳಿತದ್ದು. ಹಳೆ ಹುಬ್ಬಳ್ಳಿಯಲ್ಲಿ ಗೌರಿ ಉತ್ಸವಕ್ಕೆಂದು ಅಂದವಾಗಿ 9 ಕಳಸದ ಒಂದು ತೇರನ್ನು ಕಟ್ಟಿದ್ದರು. ಆದರೆ ಒಂದು ಮಾತಿನ ಹಠಕ್ಕೆ ಬಿದ್ದು ಎಷ್ಟೋ ದಿನಗಳವರೆಗೆ ಆ ತೇರು ಎಳೆಯದೆ ಹಾಗೆಯೇ ನಿಂತು ಬಿಟ್ಟಿತ್ತು. ಒಂದು ದಿನ ಆ ಓಣಿಯೊಳಗಿನ ಕೆಲವು ಪ್ರಮುಖರು ಕೂಡಿಕೊಂಡು, ಈಗ ಗೌರಿ ಹುಣ್ಣಿಮೆ ಬಂದಿರುವುದು, ಆದ ಕಾರಣ ಭೇದರಹಿತನಾದ ಸಿದ್ಧರನ್ನು ಕರೆದು ತಂದು ತೇರಿನಲ್ಲಿ ಕುಳ್ಳಿರಿಸಿ ಉತ್ಸವ ಮಾಡಬೇಕು ಎಂದು ನಿಶ್ಚಯಿಸಿದರು. ಅವರಲ್ಲಿ ಕೆಲವರು ವಾದ್ಯಗಳನ್ನು ತರಲೊಪ್ಪಿಕೊಂಡರು. ಉಜ್ಜಣ್ಣನವರ ಭೀಮಪ್ಪನು ಅನ್ನ ಸಂತರ್ಪಣೆಯ ಕಾರ್ಯವನ್ನು ಕೈಗೊಂಡನು. ಅದಕ್ಕಾಗಿ ತನ್ನ ಮನೆಯಲ್ಲಿರುವ ಬದುಕನ್ನೆಲ್ಲ ಮಾರಿದನು. ನಂತರ ಸಿದ್ಧರನ್ನು ಸಂಭ್ರಮದಿಂದ ಕರೆತಂದು ಆ ಶೃಂಗರಿಸಿದ ತೇರಿನಲ್ಲಿ ಕುಳ್ಳಿರಿಸಿದರು. ಸ್ವಾಮಿಗಳಿಗೆ ಜರದ ಪೀತಾಂಬರ ಹೊದಿಸಿ ಹೂಮಾಲೆ ಹಾಕಿದರು. ನೊಸಲಿಗೆ ಹಸನಾಗಿ ವಿಭೂತಿ ಧರಿಸಿ ಕಸ್ತೂರಿ ತಿಲಕವನ್ನಿಟ್ಟು ಸುಗಂಧ ದ್ರವ್ಯಗಳನ್ನು ಪ್ರೋಕ್ಷಿಸಿ ಪೂಜಿಸಿದರು. ಅದರೊಂದಿಗೆ ಸುಮಂಗಲಿಯರು ಮುದದಿಂದ ಮಂಗಳಾರತಿ ಹಾಡಿ ಆರತಿ ಬೆಳಗಿದರು. ಕೂಡಲೇ ಎಲ್ಲರೂ ಪಾರ್ವತಿ ಪತಿ ಹರಹರ ಮಹಾದೇವ ಎಂದು ಚಪ್ಪಾಳೆಯನ್ನು ತಟ್ಟುತ್ತಾ ಸನ್ನು ತಾಂಗನಿಗೆ ಶ್ರೀ ಸಿದ್ಧಾರೂಢ ಸ್ವಾಮಿ ಮಹಾರಾಜನಿಗೆ ಜಯವಾಗಲಿ ಜಯವಾಗಲಿ ಎಂದು ಘೋಷಿಸಿದರು. ಓಂ ಸ್ವಸ್ತಿ ದೋಷ ಸಂಗವ ದಹಿಸಿ ವಿಷವ ಕೊಡುವುದನರಿತು ದ್ವೇಷವಂ ಮಾಡದೆ ಲೇಸು ಘನವೆಂದಂತೂ ವಿಷವನ್ನು ಎರಡಾವರ್ತಿಯುಂಡು ಮೃತ್ಯುವನ್ನು ಜಯಿಸಿ ಬ್ರಹ್ಮಾನಂದವೆಂಬ ಮದ್ದಾನೆಯಂತೆ ಬಾಲಲೀಲೆಯ ನಾಡುತ್ತಿರುವ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿನ್ ಬಹುಪರಾಕ್ ಎಂದು ಜಯಘೋಷದೊಂದಿಗೆ ತೇರನ್ನೆಳೆದರು. ವಾದ್ಯ ಭಜನೆಗಳ ವೈಭವದೊಂದಿಗೆ ಹಣ್ಣು ಕಾಯಿಗಳನ್ನು ಸೂರೆ ಮಾಡುತ್ತಾ ಸ್ವಲ್ಪ ದೂರ ಸಾಗಿಸಿ ಮೊದಲು ನಿಂತ ಸ್ಥಳಕ್ಕೆ ತೇರನ್ನು ಎಳೆದು ತಂದರು. ಪ್ರಾರಬ್ಧಕ್ಕನುಸಾರವಾಗಿರುವ ಸುಖ ದುಃಖಾದಿಗಳನ್ನು ಶರೀರಕ್ಕೊಪ್ಪಿಸಿ ತನ್ನ ನಿಜ ಸುಖದಲ್ಲಿರುವವನೇ ಸಾಧುವು. ಸಿದ್ಧಾರೂಢರು ತಮ್ಮ ಶಿರದೊಳು ಶಿಖಿಯನ್ನು ಇಟ್ಟಾಗಲೂ ತೇರಿನೊಳು ಕುಳಿತು ಮೆರೆಯುವಾಗಲೂ ಒಂದೇ ಸಮಭಾವದಿಂದಿರುವುದನ್ನು ಸಕಲರೂ ನೋಡಿ ನೆಚ್ಚಿ ನಲಿದಾಡಿದರು. ನಂತರ ಸಿದ್ಧಭಾರತಿಯನ್ನು ವೈಭವದಿಂದ ಸಿದ್ಧಾಶ್ರಮಕ್ಕೆ ಕರೆತಂದರು. ಆಗ ಕೆಲವರು ಅನ್ನ ಸಂತರ್ಪಣೆ ನಡೆಸಿದರು. ಓರ್ವನು ಸಿದ್ಧರಿಗೆ ಒಂದು ಜರದ ಮಡಿಯನ್ನು ಹೊದಿಸಿ ನಮಿಸಿದನು. ಕೆಲವರು ಅಂದವಾಗಿರುವ ಛತ್ರಚಾಮರಗಳನ್ನಿತ್ತರು.
ಬಳಿಕ ಕಾರಡಿಗೆ ಮಲ್ಲಪ್ಪನೆಂಬುವನು ಅಲ್ಲಿ ಅಡುಗೆ ಮಾಡಲಿಕ್ಕೆ ಸ್ಥಳ ಇಲ್ಲವೆಂದು ಉದಾರ ಮನಸ್ಸಿನಿಂದ 3 ಚಪ್ಪರಗಳನ್ನು ಹಾಕಿಸಿದನು. ಮುಂದೆ ಸ್ವಲ್ಪವೇ ದಿನಗಳಲ್ಲಿ ಧಾತುನಾಮ ಸಂವತ್ಸರ ಪ್ರಾರಂಭವಾಯಿತು. ಆಗ ನಾಡಿಗೆಲ್ಲ ಬರಬಿದ್ದು ಅನ್ನವಿಲ್ಲದೆ ಹಾಹಾಕಾರವೆದ್ದಿತು. ಎಷ್ಟೋ ಜನರು ತಮ್ಮ ಮಕ್ಕಳ ಮಮಕಾರ ತೊರೆದು ಅವರನ್ನು ಮಾರಿ ಹೊಟ್ಟೆ ತುಂಬಿಕೊಳ್ಳ ಹತ್ತಿದರು. ಆಗ ದಯಾಳು ಸಿದ್ಧ ಸದ್ಗುರುನಾಥನು ಹಸಿವಿನಿಂದ ಸಂಕಟಪಡುತ್ತಿರುವ ದರಿದ್ರ ಜನ ಸಹಾಯಕ್ಕೆ ತಾನು ಸ್ವತಃ ನಡಕಟ್ಟಿ ನಿಂತು ಸದ್ಭಕ್ತರಿಂದ ಅನ್ನದಾನ ಮಾಡಿಸಹತ್ತಿದರು. ಅನ್ನದಾನದ ಮಹಿಮೆ. ಸದ್ಗುರುನಾಥನು ಭಕ್ತರಿಗೆ ಉಪದೇಶಿಸಿದ್ದೇನೆಂದರೆ, ಮೇರು ಪರ್ವತದಷ್ಟು ಹೊನ್ನರಾಶಿಯನ್ನು ಕೋಟಿ ಕನ್ಯಾದಾನ, ಕೋಟಿ ಗೋದಾನ ಮಾಡಿದರೂ ಅವು ಅನ್ನದಾನಕ್ಕೆ ಸರಿಯಾಗಲಾರವು. ಯಾಕೆಂದರೆ ಅನ್ನದಾನ ಮಾಡುವ ಸಮಕಾಲದಲ್ಲಿ ಆಗುವ ತುಷ್ಟಿ, ಪುಷ್ಟಿ, ಕಾಂತಿ ಇವು ಏಕಕಾಲಕ್ಕೆ ತೋರುವಂತೆ ಮತ್ತಾವ ದಾನದಿಂದಲೂ ತೋರಲಾರವು. ಕರುಣದಿಂದ ಯಾರು ದ್ರವ್ಯದಾಶೆಯ ದೊರೆದು ಅನ್ನದಾನವ ಮಾಡುವರೋ ಅವರು ನರರಲ್ಲ, ನನ್ನ ಪ್ರಾಣಸ್ವರೂಪರೇ ಎಂದು ಪರಮಾತ್ಮನು ಸಂತುಷ್ಟನಾಗಿ ಅವರಿಗೆ ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡುವನು. ಆದ ಕಾರಣ ಧರೆಯೊಳು ಅನ್ನದಾನವೇ ಶ್ರೇಷ್ಠವಾಗಿರುವುದು. ಇದನ್ನೇ ಪುಷ್ಟೀಕರಿಸುವುದಕ್ಕಾಗಿ ದಾಸ ಸಾಹಿತ್ಯದಲ್ಲಿ ಹೀಗೆ ಹೇಳಿದ್ದಾರೆ. ಊಟಕ್ಕೆ ಬಂದೆ ವೇಳಮ್ಮ, ನಿನ್ನ ಆಟ ಪಾಠವ ಬಿಟ್ಟು ಅಡಗಿ ಮಾಡಮ್ಮ, ಕಣ್ಣು ಕತ್ತಲಿಟ್ಟಾವಮ್ಮ, ಬಾಯಿ ಬೊತ್ತುತ್ತಲಿದೆ ಕೈಕಾಲು ಜುಮ್ಮ, ಹೊತ್ತು ಗಳಿಯಲು ಬೇಡಮ್ಮ, ಒಂದು ತುತ್ತಾದರೂ ಇತ್ತು ಸಲಹು ನಮ್ಮಮ್ಮ, ಒಡಲೊಡು ಉಸುರಿಲ್ಲವಮ್ಮ, ಒಂದು ಕ್ಷಣವಾದರೂ ಜೀವ ಉಳಿಸಬಾರಮ್ಮ, ಮಡಿದರೆ ದೋಷ ನಿಮಗಮ್ಮ, ಒಂದು ಹಿಡಿಯಕ್ಕಿಯಿಂದಲೇ ಕೀರ್ತಿ ಬಹುದಮ್ಮ, ಹೊನ್ನು ರಾಶಿಯ ತಂದು ಸುರಿಯೇ, ಕೋಟಿ ಕನ್ನಿಕೆಯರ ತಂದು ಧಾರೆ ಎರೆಯೇ, ಅನ್ನದಾನಕ್ಕದು ಸರಿಯೇ, ಪುರಂದರ ವಿಠಲೆನ್ನು ದೊರೆಯೇ. ಎಲ್ಲ ಭಕ್ತರು ಸದ್ಗುರುವಿನ ಬೋಧೆಯನ್ನು ಮನ್ನಿಸಿ ನಾ ಮುಂದೆ ನೀ ಮುಂದೆ ಎಂದು ಅನ್ನದಾನ ನಡೆಸಿದರು. ಪರಮಾತ್ಮನು ಮೇದಿನಿಗೆ ಸಮಭಾವದಿಂದ ಅನ್ನವನ್ನಿತ್ತು ರಕ್ಷಿಸುವಂತೆ ಸಿದ್ಧಾಶ್ರಮದಲ್ಲಿ ಬಡಜನಕ್ಕೆ ಮನಮುಟ್ಟಿ ಅನ್ನದಾನ ಮಾಡಹತ್ತಿದರು. ಆ ಬೋಧೆಯನ್ನು ಕೇಳಿ ಸದ್ಭಕ್ತರು ಹರುಷದಿಂದ ದಿನಕ್ಕೊಂದು ಚಂದವಾಗಿ ಸರಸವಾಗಿ ಅನ್ನದಾನ ನಡೆಸಿದರು. ಶಿರಗುಪ್ಪಿ ಹೊಂಬಪ್ಪನೆಂಬುವನು ತಾನೂ ಒಂದು ದಿವಸ ಅನ್ನದಾನ ಮಾಡುತ್ತಿದ್ದನು. ಈ ವಾರ್ತೆಯನ್ನು ರಾಜಾಧಿಕಾರಿಗಳು ಕೇಳಿ ಅದನ್ನು ನೋಡಲು ಬಂದರು. ನೋಡಿ ಹೊಂಬಪ್ಪನವರೇ, ಇವರಿಗೆ ಹೊಟ್ಟೆ ತುಂಬ ಊಟ ಹಾಕಬೇಡಿರಿ. ಯಾಕೆಂದರೆ ಅವರು ಇಷ್ಟು ದಿವಸ ಅನ್ನವಿಲ್ಲದೆ ಬಳಲಿ ಮಿತಿಮೀರಿ ಉಣ್ಣುವುದರಿಂದ ಅನ್ನ ಜೀರ್ಣ ಮಾಡಿಕೊಳ್ಳುವ ಪಚನಶಕ್ತಿ ಇಲ್ಲದ ಮೂಲಕ ಸತ್ತು ಹೋಗುವರು. ಆದ ಕಾರಣ ಅರೆ ಹೊಟ್ಟೆಯಾಗುವಂತೆ ಅನ್ನ ಕೊಡುವುದು ಒಳಿತೆಂದು ಹೇಳಿ ಹೋದರು. 6 ತಾಸಿನ ಪರ್ಯಂತ ಊಟದ ಪಂಕ್ತಿ ನಡೆದು ನಂತರ ಅನ್ನ ಸಾರು ಕಲಿಸಿ ಉಂಡಿ ಕಟ್ಟಿ ಕೊಡ ಹತ್ತಿದರು.
ಈ ಪ್ರಕಾರದ ವೈಭವದಿಂದ ಅನ್ನದಾನ ನಡೆದಿರಲು ಬಡಜನರು ಅನ್ನದಾತರನ್ನು ಕೊಂಡಾಡುತ್ತಾ, ಪರಮಾತ್ಮನು ನಿಮಗೆ ಆಯುರಾರೋಗ್ಯ ಸಕಲ ಸಂಪತ್ತಾದಿಗಳನ್ನಿತ್ತು ಇತೋಪ್ಯತಿಶಯವಾಗಿ ಜಗದ ಹಿತಾರ್ಥವಾಗುವ ಇಂಥ ಕೃತ್ಯಗಳನ್ನು ರಚಿಸುವ ಶಕ್ತಿಯನ್ನು ನಿಮಗಿತ್ತು ಕಾಪಾಡಲಿ ಎಂದು ಹಾರೈಸುತ್ತಾ ಸಿದ್ಧ ಸದ್ಗುರುಗಳಿಗೆ ನಮಿಸುತ್ತಾ ಹೋಗ ಹತ್ತಿದರು. ಹೀಗೆ ಸಿದ್ಧರ ಕೀರ್ತಿಯು ಜಗತ್ತಿಗೆಲ್ಲ ಪಸರಿಸುತ್ತಿರಲು ಕೆಲವು ಜಂಗಮರಿಗೆ ಅಧಿಕ ಮತ್ಸರ ಉಂಟಾಯಿತು. ಇವನು ಹೊಡೆತಕ್ಕೆ ಬಗ್ಗನು, ಹೇಗಾದರೂ ಮಾಡಿ ಇವನನ್ನು ನೀಗಿಬಿಟ್ಟಿದ್ದಾದರೆ ನಮ್ಮ ಶ್ರೇಯಸ್ಸು ಮತ್ತು ಪಂಚಾಕ್ಷರಿಯ ಸತ್ವವೂ ಉಳಿಯುವುದು ಎಂದು ಕೆಲವರು ಕೂಡಿ ನಿಶ್ಚಯಿಸಿದರು. ಕೌದಿ ಮಠದಲ್ಲಿ ಸಿದ್ಧನನ್ನು ಕೊಲ್ಲುವ ಪ್ರಯತ್ನ. ಅಮಾವಾಸ್ಯೆ ದಿನ ರಾತ್ರಿ ಸಮಯಕ್ಕೆ ಸಿದ್ಧರನ್ನು ಕರೆತರುವುದಕ್ಕಾಗಿ 4 ಜನರನ್ನು ಹುರಿದುಂಬಿಸಿ ಕಳುಹಿಸಿಕೊಟ್ಟರು. ಅವರು ಸಿದ್ಧಾಶ್ರಮಕ್ಕೆ ಬಂದು ಸಹಜಾನಂದದಲ್ಲಿ ಕುಳಿತಿರುವ ಪರಮ ಸದ್ಗುರುಗಳ ಮುಂದೆ ಕಪಟದ ಭಯ ಭಕ್ತಿಯ ಸೋಗು ಹಾಕಿಕೊಂಡು ಬಂದರು. ಸ್ವಾಮಿಗಳಿಗೆ ನಮಿಸುತ್ತಾ, ಗುರುನಾಥ, ಈಗ ಕವದಿ ಮಠದಲ್ಲಿ ಮಹಾಪ್ರಸ್ಥ ನಡೆದಿರುವುದು. ನಮ್ಮೆಲ್ಲರ ಮೇಲೆ ಕೃಪೆ ದೋರಿ ಅಲ್ಲಿಯವರೆಗೆ ಬಂದು ಪಾದಪೂಜೆ ಪ್ರಸಾದ ಬೇಗನೆ ತೀರಿಸಿಕೊಂಡು ಬರಬೇಕು ಎಂದು ಪ್ರಾರ್ಥಿಸಿಕೊಂಡರು. ಭಾನುವಿನಂತೆ ಸಮಭಾವದಿಂದ ಪ್ರಕಾಶ ಬೀರುತ್ತಿರುವ ಸಿದ್ಧ ಸದ್ಗುರುವರನು ಹೊರಗೆ ಕುಳಿತಿದ್ದ ಒಬ್ಬನಿಗೆ, ಈಗ ಭಕ್ತರು ಬರುವರು, ಅವರಿಗೆ ಸ್ವಾಮಿಗಳು ಕವದಿ ಮಠಕ್ಕೆ ಪ್ರಸಾದ ತೀರಿಸಿಕೊಂಡು ಬರಲಿಕ್ಕೆ ಹೋಗಿರುವರು, ನಾನು ಅಂದರೆ ಸ್ವಾಮಿಗಳು ಬರುವವರೆಗೂ ಬಂದವರಿಗೆ ಇಲ್ಲಿಯೇ ಕೂರಲಿಕ್ಕೆ ಹೇಳು ಎಂದು ಅವನಿಗೆ ತಿಳಿಸಿ ಕರೆಯ ಬಂದವರೊಡನೆ ಹೋದರು. ಪಾಂಡವರನ್ನು ನಾಶ ಮಾಡುವುದಕ್ಕಾಗಿ ಕಡು ಮೋಸದಿಂದ ರಾತ್ರಿ ಸಮಯಕ್ಕೆ ಅರಗಿನರಮನೆಗೆ ಕರೆದೊಯ್ದಂತೆ ಆ ವಂಚಕರು ಸಿದ್ಧರನ್ನು ಕರೆದೊಯ್ದು ಆ ಕವದಿ ಮಠದಲ್ಲಿ ಕಳಿಸಿದರು. ಸಿದ್ಧಾರೂಢರು ಆ ಕೆಡಕರ ಘಾತ ಹಂಚಿಕೆಯನ್ನು ಕಂಡು ಪೂರ್ವಕರ್ಮವಿದ್ದಂತಾಗಲಿ ಎಂದುಕೊಂಡು ಅವರಿಗೆ, ಏನಿರಯ್ಯ, ಇಲ್ಲಿ ದೀಪವೇ ಮೊದಲಿಗಿಲ್ಲ, ನಿಮ್ಮ ಪ್ರಸ್ಥ ಎಲ್ಲಿ ನಡೆದಿರುವುದು, ಏನಿದು ನಿಮ್ಮ ಮೋಸ ಎಂದು ಕೇಳಿದರು. ಅದಕ್ಕೆ ವಂಚಕರು, ಎಲ್ಲೋ ಲಿಂಗವಿಲ್ಲದ ನೀಚನೇ, ನೀನು ತುಂಗ ಅಂದರೆ ಶ್ರೇಷ್ಠ ತ್ರಿಕಾಲಜ್ಞಾನಿಯಾಗಿದ್ದರೆ ಪರರ ಇಂಗಿತವು ನಿನಗೆ ತಿಳಿಯಲಿಲ್ಲವೇನೋ ಮೂರ್ಖ? ಛೀ ಮಂಗನೇ, ನಿನಗೆ ಅನ್ನವೇ? ನಿನ್ನ ಅಂಗವನ್ನು ಅನ್ನವನ್ನಾಗಿ ಮಾಡಿ ಆ ಕಾಲನಿಗೆ ಉಣಿಸುವ ಪ್ರಸ್ಥವನ್ನು ಮಾಡಲಿಕ್ಕೆ ನಿನ್ನನ್ನು ಈ ಮಠಕ್ಕೆ ಕರೆತಂದದ್ದು ತಿಳಿಯಿತೇ ಎಂದು ಸಂತೋಷದಿಂದ ಗಹಗಹಿಸಿ ನಗಹತ್ತಿದರು. ಸಿದ್ಧರು ಮರಣಕ್ಕಂಜದೆ, ಯಮನ ಭಕ್ತರೇ ಕೇಳಿರಿ, ಲೇಸಾದ ಈ ಕಾರ್ಯವನ್ನು ನೀವು ಭರದಿಂದ ನೆರವೇರಿಸಿ ಸುಖಿಸಿರಿ. ನರಕಮಯವಾದ ಈ ನನ್ನ ದೇಹವನ್ನು ನೀವೇ ಕೊರೆದು ದೇವನಿಗೆ ಅರ್ಪಿಸಿದ್ದಾದರೆ ನಾನೇ ಧನ್ಯನು ಎಂದು ಶಿವಧ್ಯಾನದೊಳಗೆ ಮೈ ಮರೆತು ಕುಳಿತನು. ಸಿದ್ಧರನ್ನು ಕರೆತಂದ ಆ ನಾಲ್ವರು ಹೊರಗೆ ಹೋಗಲು ಕೂಡಲೇ ಈರ್ವರು ಒಂದು ಸಂದಿಯೊಳಗಿನಿಂದ ಬಡಿಗೆ ಹಿಡಿದುಕೊಂಡು ಬಂದರು. ಈ ಕತ್ತಲ ಮನೆಯಲ್ಲಿ ಸ್ವಾಮಿಯನ್ನು ಕೊಂದು ಹಾಕಬೇಕೆಂದು ಕುಡಿದ ಅಮಲಿನಲ್ಲಿ ಬಡಿಗೆಯನ್ನು ಎತ್ತಿ ಹೊಡೆಯುವಷ್ಟರಲ್ಲಿ ಒಂದು ಆಶ್ಚರ್ಯವಾಯಿತು. ಅದೇನೆಂದರೆ ಅಲ್ಲೊಂದು ಘಟಸರ್ಪವು ಬಂದು ಒಬ್ಬನನ್ನು ಜೋರಾಗಿ ಕಡಿದು ಮಾಯವಾಯಿತು.
ಅವನು ಅಯ್ಯೋ ಸತ್ತೆನೂ, ಏನಿದು ಎಂದು ಕೆಟ್ಟ ಧ್ವನಿಯಿಂದ ಚಿಟ್ಟನೆ ಚೀರುತ್ತಾ ಭೂಮಿಗೆ ಒರಗಿದನು. ಮತ್ತೊಬ್ಬನು ಇವನೇ ಸಾಧುವು ಎಂದು ಅವನ ಎದೆಯ ಮೇಲೆ ಕುಳಿತು ಕುತ್ತಿಗೆಗೆ ಕೈಹಾಕಿ ಹಿಚುಕ ಹತ್ತಿದನು. ಕೆಳಗೆ ಬಿದ್ದವನು ಕೂಡಲೇ ನಾನು ತಳವಾರ ಭೀಮನೋ ಎಂದನು. ಅಷ್ಟರಲ್ಲಿ ಹೊರಗಿನಿಂದ ನಾವು ಬಂದೆವು, ಹಿಡಿಯಿರಿ ಎಂಬ ಶಬ್ದವು ಹತ್ತಿರ ಕೇಳಲು ಅವನು ಬೇಗನೆ ಹೊರಗೆ ಓಡಿ ಹೋದನು. ಕೆಳಗೆ ಬಿದ್ದವನು ಸತ್ಯಸ್ವಾಮಿಯ ಕೊಲ್ಲಲು ಹೋಗಿ ಕತ್ತೆಯಾದ ನಾನೇ ಸತ್ತು ಹೋಗುವ ಹೊತ್ತು ಬಂದಿದ್ದಲ್ಲ ಎಂದು ಕೂಗ ಹತ್ತಿದನು. ಇತ್ತ ಸಿದ್ಧಾಶ್ರಮಕ್ಕೆ ಸದ್ಭಕ್ತರು ಬಂದು ಹೊರಗೆ ಕುಳಿತಿರುವವನ ಮುಖದಿಂದ ಸ್ವಾಮಿಗಳು ಕೌದಿ ಮಠಕ್ಕೆ ಹೋದದ್ದನ್ನು ಕೇಳಿ ಇಂಥ ಅಪರಾತ್ರಿಯಲ್ಲಿ ಕರೆದೊಯ್ಯಬೇಕಾದರೆ ಇದು ಏನೋ ಘಾತುಕದ ಯೋಚನೆ ಇರಬೇಕೆಂದು ತಿಳಿದು ತಾವು ಬೇಗನೆ ಕೈಯಲ್ಲಿ ಪಂಜನ್ನು ಹಿಡಿದುಕೊಂಡು ಓಡುತ್ತಾ ಕವದಿ ಮಠಕ್ಕೆ ಬಂದರು. ಒಳಗಿನಿಂದ ಸತ್ಯನೆಂಬ ಶಬ್ದವನ್ನು ಕೇಳಿ ಹಿಡಿಯಿರಿ ಬಂದೆವು ಎಂದು ಮಠದೊಳಕ್ಕೆ ಹೊಕ್ಕರು. ಒಳಗೆ ಬಂದು ನೋಡಲು ಸಿದ್ಧಾರೂಢರು ಒಂದು ಸ್ಥಾನದಲ್ಲಿ ನಿರ್ವಿಕಲ್ಪ ಸಮಾಧಿಸ್ಥರಾಗಿದ್ದರು. ಹಾವಿನಿಂದ ಕಚ್ಚಿಸಿಕೊಂಡವನು ನರಳುತ್ತಾ ಆ ರೂಢರ ಪಕ್ಕದಲ್ಲಿಯೇ ಬಿದ್ದಿದ್ದನು. ಬಂದವರು ಅವನಿಂದ ಎಲ್ಲ ಸಂಗತಿಯನ್ನು ತಿಳಿದುಕೊಂಡರು. ಹರುಷದಿಂದ ಈತನ ಅಗಾಧ ಮಹಿಮೆಯನ್ನು ಕೊಂಡಾಡಿ ಸ್ವಾಮಿಗಳಿಗೆ ನಮಿಸಿ, ತಂದೆಯೇ, ಈಗ ನಾವು ತೀವ್ರ ಮಠಕ್ಕೆ ಹೋಗುವ, ಬನ್ನಿರಿ ಎಂದರು. ಅದಕ್ಕೆ ಸಿದ್ಧರು, ನರಳುತ್ತಾ ಬಿದ್ದಿರುವ ಇವನನ್ನು ಹೇಗೆ ಬಿಟ್ಟು ಹೋಗುವುದು? ಈಗ ಇವನನ್ನು ಸಂತೋಷದಿಂದ ಎಚ್ಚರಿಸಿ ಬರುವೆನು ಎಂದು ಪಂಚಾಕ್ಷರಿಯನ್ನು ಉಚ್ಚರಿಸಿ ಅವನ ಮೇಲೆ ತಮ್ಮ ಅಮೃತ ಹಸ್ತವನ್ನೆಳೆದರು. ಅವನು ಶಿವಶಿವ ಎಂದು ಎದ್ದು ಸಿದ್ಧರ ಚರಣಕ್ಕೆ ನಮಿಸಿ, ಕರುಣಾಳು ತಂದೆಯೇ, ನನ್ನ ಅಪರಾಧವನ್ನು ಮನ್ನಿಸು ಎಂದು ಪುನಃ ಅವರ ಪಾದಕ್ಕೆ ಬಿದ್ದನು. ದಯಾಳು ಸಿದ್ಧರು ಪಾದಕ್ಕೆ ಬಿದ್ದವನನ್ನು ಎಬ್ಬಿಸಿ ಆಶೀರ್ವದಿಸಿದರು. ಅಲ್ಲಿಂದ ಭಕ್ತರನ್ನೊಳಗೊಂಡು ಸಿದ್ಧಾಶ್ರಮಕ್ಕೆ ಬಂದರು. ಈ ಸಂಗತಿಯನ್ನು ಮರುದಿವಸ ಸರ್ವರೂ ಕೇಳಿ ಖಿನ್ನರಾದರು. ಇನ್ನು ಮೇಲೆ ಸತತ ಸ್ವಾಮಿಗಳ ಹತ್ತಿರ ಒಬ್ಬ ಸೇವಕನನ್ನು ಇರಿಸಬೇಕು ಎಂದು ಎಲ್ಲರೂ ನಿಶ್ಚಯಿಸಿದರು. ಆಗ ಕೂಗಿ ಚನ್ನಮಲ್ಲಪ್ಪನೆಂಬುವನು, ಬುದ್ಧಿವಂತರೇ, ನಾನು ಸದ್ಗುರುಗಳ ಆಜ್ಞೆಯನ್ನು ಪರಿಪಾಲಿಸುತ್ತಾ ಅವರ ಸೇವೆ ಮಾಡಿಕೊಂಡು ಇಲ್ಲಿಯೇ ಇರುವೆನು ಎಂದನು. ಅದಕ್ಕೆ ಅವರೆಲ್ಲರೂ ಸಮ್ಮತಿಸಿ, ನೀನು ಶುದ್ಧ ಮನದಿಂದ ಸದ್ಗುರುವಿನ ಸೇವೆ ಮಾಡಿದ್ದಾದರೆ ನಿನಗೆ ಗುರು ಕರುಣೆಯಿಂದ ಮುಕ್ತಿಯಾಗುವುದು, ನೀನೇ ಪರಮ ಸುಕೃತಿಯು ಎಂದು ಸದ್ಗುರುಗಳ ಕಡೆಯಿಂದ ಚನ್ನಮಲ್ಲಪ್ಪನಿಗೆ ಸನ್ಯಾಸ ದೀಕ್ಷೆ ಕೊಡಿಸಿದರು. ಒಂದು ದಿನ ಎಲ್ಲ ಸದ್ಭಕ್ತರು ಶಾಸ್ತ್ರ ಶ್ರವಣ ಮಾಡುವಾಗ ಓರ್ವನು ಸ್ವಾಮಿಗಳಿಗೆ ನಮಿಸಿ, ಸದ್ಗುರುವೇ, ಪರಮಜ್ಞಾನಿಗಳಿಗೆ ವಿಷಯದಿಚ್ಛೆ ಇರುವುದೋ ಅಥವಾ ಇರುವುದಿಲ್ಲವೋ ಎಂದು ಭಿನ್ನವಿಸಿಕೊಂಡನು. ಆಗ ಸದ್ಗುರುಗಳು, ನಿಮ್ಮ ಅನುಭವಕ್ಕೆ ಬರುವಂತೆ ಹೇಳುತ್ತೇನೆ ಕೇಳಿರಿ. ಬಾಲಕರು ಹಂಚಿನ ಬಿಲ್ಲಿ ಕಟೆದು ರೊಕ್ಕವನ್ನು ಮಾಡಿ ಅವುಗಳಿಗೆ ಇವೇ ರೊಕ್ಕವೆಂದು ತಿಳಿದು ಅವಕ್ಕೆ ಇಚ್ಛಿಸಿ ಆಟವಾಡಿ ಆಟ ಸಾಕಾದ ನಂತರ ಅವನು ಬಿಸುಟಿ ಮರೆತು ಮನೆಗೆ ಹೋಗುವಂತೆ ಜ್ಞಾನಿಯು ವಿಷಯಗಳ ಮಿಥ್ಯಾ ನಿಶ್ಚಯ ಜ್ಞಾನದಿಂದ ವ್ಯವಹಾರವು ಸತ್ಯವೆನ್ನುವಂತೆ ಆಟವಾಡಿ ತೋರಿಸುವನು ಎಂದು ಬೋಧಿಸಿದರು. ಹಾಗೆಯೇ ಮತ್ತೊಬ್ಬನು ಸ್ವಾಮಿಗಳನ್ನು ಕುರಿತು, ಗರಗದಲ್ಲಿ ಬ್ರಹ್ಮನಿಷ್ಠರಾದ ಶ್ರೀ ಮಡಿವಾಳ ಸ್ವಾಮಿಗಳೆಂಬುವರು ಅಂಧಕರಾಗಿ ಕಡು ವೈರಾಗ್ಯದಿಂದಿರುವರು.
ತನ್ನ ದರ್ಶನಕ್ಕೆ ಬಂದವರಿಗೆಲ್ಲ ಅವರು ಮನಬಂದಂತೆ ಬೇಡುವರಂತೆ. ಆ ಸತ್ಪುರುಷರ ದರ್ಶನವು ತಮಗೆ ಆಗಿರಬಹುದು. ಆಗಿದ್ದರೆ ತಮಗೂ ಅವರಿಗೂ ನಡುವೆ ಏನು ವಿಷಯ ನಡೆಯಿತು ಎಂಬುದನ್ನು ನಮಗೋಸ್ಕರ ತಾವು ಕರುಣೆಯಿಂದ ಹೇಳಬೇಕು ಎಂದು ಪ್ರಾರ್ಥಿಸಿಕೊಂಡನು. ಗರಗದ ಶ್ರೀ ಮಡಿವಾಳ ಸ್ವಾಮಿಗಳವರ ದರ್ಶನ. ನಾನು ಗೋಕಾವಿ ನದಿಯನ್ನು ದಾಟಿ ಮಾರ್ಗದಲ್ಲಿ ಪುರಪಟ್ಟಣಗಳನ್ನು ಸಂದರ್ಶಿಸುತ್ತಾ ಸಂತೋಷದಿಂದ ಬೆಳಗಾವಿ ಮೇಲಿಂದ ಗರಗ ಗ್ರಾಮದ ಹೊರಗಿರುವ ಶ್ರೀ ಮಡಿವಾಳ ಸ್ವಾಮಿಗಳವರ ಮಠಕ್ಕೆ ಬರುತ್ತಿದ್ದೆನು. ಆ ಸಮಯದಲ್ಲಿ ಸ್ವಾಮಿಗಳು ತಮ್ಮ ಶಿಷ್ಯನಾದ ಘಂಟೆಪ್ಪನೆಂಬುವನಿಗೆ, ಎಲ್ಲೋ ಘಂಟ್ಯ, ನಾನು ಬತ್ತಲೇ ಇರುವೆನು, ಇಲ್ಲಿಗೆ ಒಬ್ಬ ಮನುಷ್ಯ ಬರುವನು, ಅದಕ್ಕಾಗಿ ಬೇಗನೆ ನನ್ನ ಕೌಪಿನ ಕಪನಿ ಕೊಡೋ ಎಂದು ಹೇಳಿದರು. ಅವನು ತಂದು ಕೊಟ್ಟನು. ಅವನು ಮೈಯೊಳಗೆ ಹಾಕಿಕೊಂಡು ಕುಳಿತರು. ಅಲ್ಲಿರುವ ಭಕ್ತರು ಇದನ್ನು ಕಂಡು, ಇದೇನು ಸ್ವಾಮಿ, ತಾವು ಲಜ್ಜೆಯನ್ನು ತೊರೆದು ಎಷ್ಟೋ ದಿನಗಳವರೆಗೆ ನಗ್ನದಿಂದಿದ್ದೀರಿ, ಇಂದು ಏಕೆ ಲಜ್ಜೆಯನ್ನು ತಾಳಿದಿರಿ? ಇಲ್ಲಿರುವ ನಾವೆಲ್ಲರೂ ಮನುಷ್ಯರಲ್ಲವೇನು ಎಂದು ಕೇಳಿದರು. ಅದಕ್ಕೆ ಮಡಿವಾಳ ಸ್ವಾಮಿಗಳು, ನೀವು ಶೌಚಕ್ಕೆ ಕುಳಿತಿರುವಾಗ ಪಶುಗಳು ಬಂದರೆ ಲಜ್ಜೆಯನ್ನು ತೊರೆಯುವಿರಿ, ಆದರೆ ಮನುಷ್ಯರು ಬಂದರೆ ನಿಮಗೆ ಲಜ್ಜೆ ಎನಿಸುವುದು. ನನ್ನ ಸರಿಸಮಾನ ಮನುಷ್ಯನು ಜಗತ್ತಿನಲ್ಲಿ ಒಬ್ಬನಿರುವನು, ಅವನು ಈ ಹೊತ್ತು ಬರುವನು. ಉಳಿದವರೆಲ್ಲರೂ ಜ್ಞಾನವಿಲ್ಲದ ಮೂಕ ಪ್ರಾಣಿಗಳಂತಿರುವವರು. ಅದಕ್ಕಾಗಿ ನಾನು ಅವನೆದುರಿಗೆ ಲಜ್ಜೆಗೆಟ್ಟು ಇರಲಾರೆನು ಎಂದರು ಮಡಿವಾಳ ಸ್ವಾಮಿಗಳು. ಅಷ್ಟರಲ್ಲಿ ನಾನು ಮಠದ ಬಾಗಿಲದ ಸಮೀಪಕ್ಕೆ ಹೋದೆನು. ಘಂಟೆಪ್ಪನು, ಅಪ್ಪ, ಯಾರೋ ಹೊರಗೆ ಮಹಾತ್ಮರು ಬಂದಿರುವರು ಎಂದು ಹೇಳಿದನು. ಸ್ವಾಮಿಗಳು, ಎಲೆ ಘಂಟ್ಯ, ಅವನನ್ನು ಬೇಗನೆ ಒಳಗೆ ಕರೆಯೋ, ಅವನು ಹೇಗಿರುವ ನೋಡುವೆನು ಎಂದರು. ಆಗ ಘಂಟೆಪ್ಪನು ನನಗೆ ಒಳಗೆ ಕರೆದನು. ನಾನು ಒಳಗೆ ಹೋಗಿ ಸ್ವಾಮಿಗಳಿಗೆ ನಮಿಸಿ ನಿಂತುಕೊಂಡೆನು. ಸ್ವಾಮಿಗಳು, ಸಾಧುವೇ, ನಿನ್ನ ಹೆಸರೇನು ಎಂದು ಕೇಳಿದರು. ನನಗೆ ಆರೂಢನೆನ್ನುತ್ತಾರೆ ಎಂದು ಹೇಳಿದೆನು. ಅದಕ್ಕೆ ಅವರು, ಒಮ್ಮೆಲೇ ನಿನ್ನ ಹೆಸರು ಆರೂಢ ಎನ್ನುತ್ತಿ, ನೀನು ಏಕಕಾಲಕ್ಕೆ ಮೋಡದೊಳಗಿಂದ ಮೂಡಿ ಬಂದಿರುವೆಯೇನು? ತಾಯಿ ಗರ್ಭದಿಂದ ಹುಟ್ಟಿರುವೆಯೋ ಇಲ್ಲವೋ? ನಿನ್ನ ತಂದೆ ತಾಯಿ ಇಟ್ಟಿರುವ ಹೆಸರೇನು ಹೇಳು ಎಂದರು. ನಾನು ನಿಜವಾಗಿಯೂ ಮಾಯಾ ಆವರಣ ಮಾಡಿಕೊಂಡು ಬ್ರಹ್ಮದೊಳಗಿಂದ ಬಂದಿರುವೆನು ಎಂದು ಹೇಳಿದೆನು. ಆಗ ಮಡಿವಾಳ ಸ್ವಾಮಿಗಳು ನನ್ನನ್ನು ಸಮೀಪಕ್ಕೆ ಕರೆದು ಪ್ರೇಮದಿಂದ ಹತ್ತಿರ ಕುಳ್ಳಿರಿಸಿಕೊಂಡರು. ನಂತರ ಮೈಮೇಲೆ ಕೈಯಾಡಿಸಿ ನನ್ನ ಶರೀರವು ವೈರಾಗ್ಯದಿಂದ ಕೃಶವಾಗಿರುವುದನ್ನು ಕಂಡು ಚಿಂತಿಸುತ್ತಾ, ಸತ್ಯವಾಗಿ ಇವನು ದೇಹವನ್ನು ದಂಡಿಸಿದ್ದಾನೆ, ಮನಸ್ಸನ್ನು ನಿಗ್ರಹಿಸಿದ್ದಾನೆ, ಇವುಗಳಿಲ್ಲದ ಜ್ಞಾನವು ಶುಷ್ಕ ಜ್ಞಾನವಾಗುವುದು ಎಂದು ತಿಳಿದರು. ಇನ್ನು ಇವನ ಜ್ಞಾನ ದೃಢತೆ ಹೇಗಿರುವುದೆಂಬುದನ್ನು ಪರೀಕ್ಷಿಸಬೇಕೆಂದು ಸ್ವಾಮಿಗಳು ನನಗೆ ಕೆಳಗಿನಂತೆ ಕೇಳಿದರು. ನಾನು ಸಂಚಾರ ಮಾಡುವ ಕಾಲಕ್ಕೆ ಒಂದು ನಗರ ಕಂಡೆ. ಆ ನಗರದ ಎಲ್ಲ ಕಡೆಗೂ ಹಾರಾಡುವ ಮಂಗಗಳೇ ಇದ್ದವು. ಆ ನಗರವನ್ನು ನೀನು ನೋಡಿದೆಯೇನು ಎಂದು ಕೇಳಿದರು. ನಾನು ಅದನ್ನು ಮನದೊಳಗೆ ಅರಿತು, ಈ ದೇಹವೇ ಒಂದು ನಗರವು, ಇದರಲ್ಲಿರುವ ಚಪಲ ಚಿತ್ತವೃತ್ತಿಗಳೇ ಮಂಗಗಳು ಎಂದು ಹೇಳಿದೆನು. ಸ್ವಾಮಿಗಳು ಸಂತುಷ್ಟರಾಗಿ ಮತ್ತು ನನ್ನ ಯೋಗ ಪರೀಕ್ಷೆ ಮಾಡುವುದಕ್ಕಾಗಿ ಈ ರೀತಿ ಪ್ರಶ್ನೆ ಮಾಡಿದರು. ನಾನು ಸಂಚರಿಸುವಾಗ ಓರ್ವ ಶ್ರೀಮಂತನ ಮನೆಯನ್ನು ಕಂಡೆನು.
ಅದರಲ್ಲಿ 3 ಅದ್ಭುತವಾದ ನದಿಗಳು ಹರಿದು ಬಂದು ಆ ಮನೆಯ ಪಾಕಶಾಲೆಯಲ್ಲಿ ಕೂಡಿದ್ದವು. ಅವುಗಳ ನೀರಿನಿಂದಲೇ ಅಲ್ಲಿ ಪಾಕ ಮಾಡುವ ಕಾರ್ಯ ನಡೆದಿತ್ತು. ನಾನು ಚತುರತನದಿಂದ ಆ 3 ನದಿಗಳನ್ನು ದಾಟಿ ಪಾಕಶಾಲೆಯಲ್ಲಿ ಪಾಕವನ್ನು ಸವಿದು ಹೊರಗೆ ಬರಬೇಕಾದರೆ 3 ಹರದಾರಿ ಉದ್ದ ಆ ರಸ್ತೆ ಇತ್ತು. ಅಂಥ ಮಂದಿರವು ನಿನಗೇನಾದರೂ ಲಭಿಸಿತ್ತೇನೋ ಎಂದು ಕೇಳಿದರು. ಈ ದೇಹವೇ ಒಂದು ಮನೆಯು, ತ್ರಿಕೂಟವೇ ಅಂದರೆ 2 ಹುಬ್ಬುಗಳ ಮಧ್ಯ ಆ ಮನೆಯೊಳಗಿರುವ ಪಾಕಶಾಲೆಯು. ಮುಖ್ಯವಾದ ಇಡ, ಪಿಂಗಳ, ಸುಷುಮ್ನ ನಾಡಿಗಳೇ 3 ನದಿಗಳು. ಅವುಗಳಿಂದ ರೇಚಕ, ಪೂರಕ, ಕುಂಭಕ ಪ್ರಾಣಾಯಾಮ ಮಾಡುವುದೇ ಪಾಕ ಕಾರ್ಯವು. ಪಾಕ ಸವಿದದ್ದೇ ನಿರ್ವಿಕಲ್ಪ ಸಮಾಧಿಯ ಆನಂದವು. ಜಾಗೃದಾದಿ 3 ಅವಸ್ಥೆಗಳೇ 3 ಹರದಾರಿ ಉದ್ದ ರಸ್ತೆ. ಈ ಪ್ರಕಾರ ನಾನು ಮನದಲ್ಲಿ ತಿಳಿದು ಶ್ರೀ ಮಡಿವಾಳ ಸ್ವಾಮಿಗಳಿಗೆ ಉತ್ತರ ಕೊಟ್ಟಿದ್ದೇನೆಂದರೆ, ಇಂಥ ಸುಪ್ರಸಂಗದ ಘನವಾದ ಅನುಭವವು ತಮಗೆ ಇರುತ್ತಿರಲು ಯೋಗಿ ಜನ ವಂದ್ಯನೆಂಬುವ ನಾಮವು ತಮಗೆ ಯೋಗ್ಯವೇ ಸರಿ. ಆದರೆ ನಾನು ವಿರತಿಯಿಂದ ಸಂಚರಿಸುತ್ತಿರುವಾಗ 6 ಪುರಗಳನ್ನು ಕಂಡೆನು. ಒಂದು ಪುರದಲ್ಲಿ ಬರೀ ಸೂಕರ ಅಂದರೆ ಹಂದಿಗಳಿದ್ದವು. ಎರಡನೆಯ ಪುರಕ್ಕೆ ಬರಲು ಅಲ್ಲಿ ಬರೀ ಹಾವುಗಳು ಹರಿದಾಡುತ್ತಿದ್ದವು. ಅವುಗಳನ್ನು ದಾಟಿ ಮುಂದೆ ಮೂರನೇ ಪುರಕ್ಕೆ ಬರಲು ಮರದಿಂದ ಮರಕ್ಕೆ ಹಾರಾಡುತ್ತಿರುವ ಬರೀ ಮಂಗಗಳನ್ನು ಕಂಡೆನು. ಅವುಗಳನ್ನು ನೋಡುತ್ತಾ ಹಾಗೆ ನಾಲ್ಕನೆಯ ಪುರಕ್ಕೆ ಬಂದೆನು. ಅಲ್ಲಿ ಬರೀ ಖದ್ಯೋತ ಅಂದರೆ ಮಿಂಚು ಹುಳುಗಳಿದ್ದವು. ಇವೆಲ್ಲವುಗಳನ್ನು ದಿಟ್ಟಿಸುತ್ತಾ ಮುಂದೆ ಐದನೇ ಪುರಕ್ಕೆ ಬಂದು ಅಲ್ಲಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡೆನು. ಆದರೆ ಅಲ್ಲಿಯೂ ಬರೀ ಜೀವಂತ ಹೆಣಗಳೇ ಇದ್ದವು, ಮನುಷ್ಯರ ಸುಳಿವೇ ಇದ್ದಿಲ್ಲ ಎಂದೆನು. ಹಾಗಾದರೆ ಮನುಷ್ಯರಿಲ್ಲದ ಆ ಪುರದಲ್ಲಿ ಪ್ರಾಣಿಗಳು ಬದುಕುವುದೆಂತು ಎಂದು ಮಡಿವಾಳ ಸ್ವಾಮಿಗಳು ಕೇಳಿದರು. ಆಗ ನಾನು ಹೇಳಿದೆನು, ಹೇ ಗುರುವೇ, ಈ 5 ಪುರದ ಹೊರಗಿರುವ ಶ್ವಾನಗಳು ಬೇರೆ ಬೇರೆ ದೇಶಗಳಲ್ಲಿ ಸತ್ತು ಬಿದ್ದಿರುವ ಕತ್ತೆಯ ಮಾಂಸವನ್ನು ಎಳೆದು ತಂದು ಆ ಸರ್ಪಗಳ ಒಡೆಯನಾದ ಪ್ರಾಣಕ್ಕೆ ಅರ್ಪಿಸುವುವು. ಅವುಗಳನ್ನು ತಿಂದು ಅವೆಲ್ಲ ಜೀವಿಸಿಕೊಂಡಿರುವುವು. ನಾನು ಇವೆಲ್ಲ ಪುರಗಳನ್ನು ಪ್ರಯಾಸದಿಂದ ದಾಟುತ್ತಾ ಆರನೇ ಪುರಕ್ಕೆ ಬಂದೆನು. ಅಲ್ಲಿ ಓರ್ವನು ಸ್ವಪ್ನದಲ್ಲಿ ಮಾಡಿದ ಪಾಕವನ್ನು ಜಾಗ್ರದಲ್ಲಿ ಉಂಡು ಸುಷುಪ್ತಿಯಲ್ಲಿ ತೃಪ್ತಿಯನ್ನು ಹೊಂದಿದವನಿದ್ದನು. ಹರುಷದಿಂದ ನಾನು ಅವನ ಚರಣಕ್ಕೆರಗಿದೆನು. ಕೂಡಲೇ ನನಗೆ ಹುಚ್ಚು ತಲೆಗೇರಿ ಅರುವುದಪ್ಪಿ ನನ್ನನ್ನು ನಾನೇ ಹರಿದು ತಿಂದೆನು. ಕಡೆಗೆ ನಾನು ಸತ್ತದ್ದನ್ನು ನಾನೇ ಅರಿತು ಮನುಜರನ್ನು ಹುಡುಕುವುದಕ್ಕಾಗಿ ದೇಶ ದೇಶಗಳನ್ನು ಅಲೆಯುತ್ತಾ ಬಂದೆನು. ಎಲ್ಲಿಯೂ ಒಬ್ಬನೂ ನನಗೆ ಭೇಟಿಯಾಗಲಿಲ್ಲ. ಹಾಗೆಯೇ ತಿರುಗುತ್ತಾ ಬರುತ್ತಿರಲು ಇಲ್ಲಿ ನನಗೆ ನೀನೊಬ್ಬ ಮಾತ್ರ ದೊರಕಿದೆ ಎಂದು ಹೇಳಿ ನಮಿಸಿದೆನು. ಆಗ ಮಡಿವಾಳ ಸ್ವಾಮಿಗಳು, ವಾಹ್ ವಾಹ್, ಶಭಾಸ್ ಸಿದ್ಧ, ನಾನು ಯೋಗ ಪರವಾಗಿ ಪ್ರಶ್ನೆ ಮಾಡಿದರೆ ನೀನು ಜ್ಞಾನಪರವಾಗಿ ಅವುಗಳಿಗೆ ಚೆನ್ನಾಗಿ ಉತ್ತರ ಕೊಟ್ಟೆ. ಆಹಾಹಾ, ಇದು ಸತ್ಯವಾಗಿ ಸ್ತುತ್ಯ ಅಂದರೆ ಪ್ರಶಂಸನೆಯ ಪ್ರಸ್ಥಾನತ್ರಯಗಳ ಸಾರವನ್ನೇ ಒಳಗೊಂಡಿರುವುದು. ನೀನು ಶ್ರೀ ಗಜದಂಡ ಗುರೋತ್ತಮರ ಹತ್ತಿರ ಉಪದೇಶ ಪಡೆದು ಮನನಾದಿಗಳನ್ನು ಮಾಡಿದ್ದಕ್ಕೆ ಸಾರ್ಥಕವಾಯಿತು. ಗುರುಗಳು ನಿನಗೆ ಸಿದ್ಧಾರೂಢನೆಂಬ ಹೆಸರನ್ನಿಟ್ಟಿದ್ದು ಬಹುಯೋಗ್ಯವಾದುದು. ಇರಲಿ ಚದುರನೇ, ಯೋಗ ವಾಸಿಷ್ಠದಲ್ಲಿ ಅನ್ನವು ಪಾತ್ರೆಯೊಳಗಿದ್ದಾಗ್ಯೂ ಅದರ ರುಚಿಯೂ ಗೊತ್ತಾಗುವುದಿಲ್ಲ, ಹೊಟ್ಟೆಯೊಳಗೆ ಹೋದ ಮೇಲೆಯೂ ತಿಳಿಯುವುದಿಲ್ಲ.
ಪರಂತು ನಾಲಿಗೆಯ ಮೇಲೆ ಇದ್ದಾಗ ಮಾತ್ರ ಗೋಚರಿಸುವುದು ಎಂದು ಬರೆದಿರುವುದರ ಅಭಿಪ್ರಾಯವೇನಿರುವುದು ಎಂದು ಪ್ರಶ್ನೆ ಮಾಡಿದರು. ನಾನು ಉತ್ತರ ಕೊಟ್ಟಿದ್ದೇನೆಂದರೆ, ಪೂರ್ವಾವಸ್ಥೆಯಲ್ಲಿ ಅಂದರೆ ಅಜ್ಞಾನ ದಶೆಯಲ್ಲಿ ಜೀವನಿಗೆ ಸುಖವು ತೋರಲಾರದು. ಇನ್ನು ಜೀವನು ಶ್ರವಣಾದಿ ಸಾಧನಗಳಿಂದ ಸಿದ್ಧ ವಸ್ತುವೇ ತಾನಾದ ವಿದೇಹ ಮುಕ್ತನಿಗೂ ಆ ಸುಖವು ದೊರೆಯಲಾರದು. ಮಧ್ಯಾವಸ್ಥೆ ಎನಿಸುವ ಸರಿಸಮಾದ ಜೀವನ್ಮುಕ್ತಿಯ ಸ್ಥಿತಿಯಲ್ಲಿ ಮಾತ್ರ ಆ ಸಹಜಾನಂದದ ಅನುಭವವು ಗೋಚರಿಸುವುದು ಎಂದು ಉತ್ತರ ಕೊಟ್ಟೆನು. ನಾನು ಕೊಟ್ಟ ಉತ್ತರವನ್ನು ಮಡಿವಾಳ ಸ್ವಾಮಿಗಳು ಕೇಳಿ, ನೋಡಿದಿರೇನ್ರಯ್ಯ ಮನುಷ್ಯನೆಂಬುವನ ಯೋಗ್ಯತೆಯನ್ನು? ಇವನು ಹೇಳಿದ ಗ್ರಂಥದ ಗೂಢಾರ್ಥವು ಎಷ್ಟು ಅನುಭವಗಮ್ಯವಾಗಿರುವುದು. ಪರಶಿವನೇ ಈ ಧರೆಗೆ ಅವತರಿಸಿ ಬಂದಿರುವನು. ಪರಶಿವನ ಆಜ್ಞೆಯಂತೆ ನಾನಾದರೂ ಮುಮುಕ್ಷುಗಳ ಉದ್ಧಾರಕ್ಕಾಗಿ ಈ ನಾಡಿನಲ್ಲಿ ಅವತರಿಸಿರುವೆನು ಎಂದು ಹೇಳಿ ನನ್ನನ್ನು ಮನ್ನಿಸಿ ತೃಪ್ತಿಗೊಳಿಸುತ್ತಾ ಒಂದು ತಿಂಗಳ ಪರ್ಯಂತ ತಮ್ಮಲ್ಲಿಯೇ ಇರಿಸಿಕೊಂಡು ಆಶೀರ್ವದಿಸಿ ಹೋಗಲಿಕ್ಕೆ ಅಪ್ಪಣೆ ಕೊಡಿಸಿದರು. ಮುಂದೆ ನಾನು ಹಾಗೆಯೇ ಸಂಚರಿಸುತ್ತಾ ಇಲ್ಲಿಗೆ ಬಂದೆನು ಎಂದು ಸಿದ್ಧಾರೂಢ ಸದ್ಗುರುಗಳು ಎಲ್ಲ ಭಕ್ತ ಮಂಡಳಿಗೆ ಹೇಳಿದರು. ಸದ್ಭಕ್ತರೆಲ್ಲರೂ ಸದ್ಗುರುವಿನ ಬಾಯಿಯಿಂದ ಸರ್ವ ಸಂಗತಿಯನ್ನು ಅರಿತುಕೊಂಡು, ಗುರುನಾಥ, ನಮ್ಮನ್ನೂ ಸಹ ಗರಗ ಗ್ರಾಮಕ್ಕೆ ಕರೆದುಕೊಂಡು ಹೋಗಿ ಆ ಮಹಾಸ್ವಾಮಿಗಳವರ ಸಂದರ್ಶನ ಮಾಡಿಸಬೇಕು ಎಂದು ವಿಜ್ಞಾಪಿಸಿಕೊಂಡರು. ಆ ಬಳಿಕ ಒಂದು ಸಮಯ ಸಾಧಿಸಿ ಸಿದ್ಧರು ಎಲ್ಲ ಭಕ್ತ ಮಂಡಳಿಯನ್ನು ಕರೆದೊಯ್ದು ಶ್ರೀ ಮಡಿವಾಳ ಸ್ವಾಮಿಗಳವರ ಆನಂದ ಸಂದರ್ಶನ ಮಾಡಿಸಿದರು. ಮಡಿವಾಳ ಸ್ವಾಮಿಗಳು ಅಲ್ಲಿ ಬಂದ ಭಕ್ತರಿಗೆಲ್ಲ, ಸಿದ್ಧನು ಈಶ್ವರನ ಅವತಾರನಿರುವನು, ನೀವೆಲ್ಲರೂ ಇವನ ಸೇವೆಯನ್ನು ಮನಮುಟ್ಟಿ ಮಾಡುತ್ತಾ ಇವನ ಕರುಣೆಯಿಂದ ಮುಕ್ತರಾಗಿರಿ ಎಂದು ಬೋಧಿಸಿದರು. ಇತ್ತ ಸಿದ್ಧನಿಗೆ ಬೋಧಿಸಿದ್ದೇನೆಂದರೆ, ಇನ್ನು ನೀನು ಸಂಚಾರ ಸಾಕು ಮಾಡು, ಹುಬ್ಬಳ್ಳಿಯಲ್ಲಿಯೇ ವಾಸ ಮಾಡು. ಆ ಹುಬ್ಬಳ್ಳಿಯಲ್ಲಿರುವ ಜನಗಳು ತಾವು ತಿರಿದುಂಡರೂ ನಾವು ದೊರೆಗಳೆಂಬುದನ್ನು ಮಾತ್ರ ಬಿಡರು. ಆದ ಕಾರಣ ಬಹು ಜಾಗ್ರತೆಯಿಂದಿರು. ಸರ್ವರಲ್ಲಿಯೂ ಸಮಭಾವದಿಂದಿದ್ದು ಸರ್ವರಿಗೂ ಸಂತೋಷವನ್ನುಂಟು ಮಾಡು. ಮತ್ತು ನಿನಗೆ ಇನ್ನೊಂದು ಕಿವಿಮಾತು ಹೇಳುತ್ತೇನೆ, ಚೆನ್ನಾಗಿ ಜ್ಞಾಪಕದಲ್ಲಿರಲಿ. ನಿನ್ನ ಕೈ, ತೊಡೆ, ಬಾಯಿ ಇವು ಮೂರು ನಿನ್ನ ಸ್ವಾಧೀನದಲ್ಲಿರಲಿ. ಚಿತ್ರಪಟದಲ್ಲಿರುವ ಹೆಣ್ಣು ಗೊಂಬೆಯನ್ನು ಕೂಡ ಕಣ್ಣೆತ್ತಿ ನೋಡದಿರು. ಹುಬ್ಬಳ್ಳಿ ಜನರು ನಿನ್ನನ್ನು ಮೊದಲಿಗೆ ಮೇಲಕ್ಕೇರಿಸಿ ಬಳಿಕ ಕೆಳಗೆ ಹಾಕಿ ತುಳಿಯುವರು, ಬಲು ಎಚ್ಚರ ಎಂದು ಎಚ್ಚರಿಸಿದರು. ವಿರತಿ ಬಲಿತ ಧೀರ ಸಿದ್ಧರು, ಅದರ ಭಯವೂ ತಿಲಮಾತ್ರವೂ ಇರುವುದಿಲ್ಲ. ತಮ್ಮ ಕೃಪೆಯಿಂದ ವಿಷಯಗಳನ್ನೆಲ್ಲ ಧಿಕ್ಕರಿಸಿಬಿಟ್ಟಿದ್ದೇನೆ ಎಂದು ಉತ್ತರಿಸಿದರು. ಪುನಃ ಮಡಿವಾಳ ಸ್ವಾಮಿಗಳು, ಸಿದ್ಧ, ಭಕ್ತರು ನಿನಗಿತ್ತ ಕಾಣಿಕೆಯನ್ನು ಅನ್ಯರಿಗೆ ಕೊಡದೆ ಅದನ್ನು ನನಗೆ ಕಳಿಸಿಕೊಡು ಎಂದರು. ಸಿದ್ಧರು ಮರಳಿ ಮುಗುಳು ನಗೆಯಿಂದ, ಸ್ವಾಮಿ, ತಾವು ವಿರಕ್ತರೆಂದು ತಿಳಿದಿದ್ದೆನು. ಸತ್ಯವಾಗಿ ದ್ರವ್ಯವನ್ನು ಸ್ವೀಕರಿಸಿದ್ದರೆ ಮೊದಲು ನನಗಷ್ಟು ಹಣವನ್ನು ಕೊಡಿರಿ. ಅದರಿಂದ ದೊಡ್ಡ ವ್ಯಾಪಾರ ಮಾಡಿ ಸಂಗ್ರಹಿಸಿದ ಅಪಾರ ಹಣವನ್ನು ತಮಗೆ ತಂದೊಪ್ಪಿಸುವೆನು ಎಂದನು. ಇದರ ತಾತ್ಪರ್ಯವಿಷ್ಟೇ, ಕಾಣಿಕೆ ಎಂಬ ಬ್ರಹ್ಮಜ್ಞಾನವನ್ನು ಅನಧಿಕಾರಿಗಳಿಗೆ ಬೋಧಿಸಬಾರದು. ಅದು ಬ್ರಹ್ಮಜ್ಞಾನಿಗಳಲ್ಲಿ ರಕ್ಷಣೆಯಾಗತಕ್ಕದ್ದು ಎಂಬ ಭಾವ.
ಸಿದ್ಧನ ಇಂಥ ಚತುರ ಭಾಷಣವನ್ನು ಕೇಳಿ ಮಡಿವಾಳ ಸ್ವಾಮಿಗಳ ಹೃದಯದಲ್ಲಿ ಆನಂದ ತುಂಬಿ ಪ್ರೇಮವು ಹೊರಸೂಸುತ್ತಾ, ಸಿದ್ಧ, ನೀನು ನನ್ನನ್ನು ಎಂದೂ ಮರೆಯಬೇಡ ಕಂಡಿಯಾ ಎಂದು ಸಿದ್ಧರನ್ನು ಗಟ್ಟಿಯಾಗಿ ಅಪ್ಪಿ ಆಲಂಗಿಸಿದರು ಮತ್ತು ಅವರನ್ನು ಕಳಿಸುವುದಕ್ಕಾಗಿ ಅವರೊಡನೆ ತಾವೂ ಬಹುದೂರದವರೆಗೆ ನಡೆದರು. ಆಗ ಸಿದ್ಧಾರೂಢರು ಅಂಧ ವೃದ್ಧರಾದ ಮಡಿವಾಳ ಸ್ವಾಮಿಗಳವರ ಅಡಿದಾವರೆಗಳನ್ನು ಹಿಡಿದು ನಮಿಸಿ ಪ್ರಾರ್ಥಿಸಿ ಹಿಂತಿರುಗಿದರು. ಶಿಷ್ಯರು ಅವರ ಕೈ ಹಿಡಿದು ಮಠಕ್ಕೆ ಕರೆದುಕೊಂಡು ಬಂದರು. ಮಡಿವಾಳ ಸ್ವಾಮಿಗಳು ಗಾದಿಯ ಮೇಲೆ ಕುಳಿತುಕೊಂಡರು. ಶಿಷ್ಯರನ್ನು ಕುರಿತು ಸಿದ್ಧರ ಗುಣಗಾನಗಳನ್ನು ಬಹುಪ್ರಕಾರ ವರ್ಣಿಸುತ್ತಾ ಕಣ್ಣುಗಳಿಂದ ಅಶ್ರುಗಳನ್ನು ಸುರಿಸಹತ್ತಿದರು. ರಾಮಚಂದ್ರನು ವನವಾಸಕ್ಕೆ ಹೋದ ಕೂಡಲೇ ದಶರಥ ರಾಜನ ಅವಸ್ಥೆಯಾದಂತೆ ಈ ಸಮಯದಲ್ಲಿ ಮಡಿವಾಳಪ್ಪನವರ ಸ್ಥಿತಿಯೂ ಆಯಿತು. ಇತ್ತ ಆರೂಢರು ತಮ್ಮ ಶಿಷ್ಯ ಮಂಡಳಿಯನ್ನೊಳಗೊಂಡು ಬರುವಾಗ ದಾರಿಯಲ್ಲಿ ಸಂತೋಷದಿಂದ ಮಡಿವಾಳಪ್ಪನವರ ಶುಭಕರ ವೃತ್ತಾಂತವನ್ನು ಹೇಳುತ್ತಾ ಮಾರ್ಗದಾಯಾಸವಿಲ್ಲದೆ ಮಹಾತ್ಮರ ದರ್ಶನದ ಆತ್ಮಾನಂದದಿಂದ ಎಲ್ಲರೂ ಸಿದ್ಧಾಶ್ರಮಕ್ಕೆ ಬಂದು ಹೊಂದಿಕೊಂಡರು. ಮಂಗಲ. ಮೆರೆವ ವೇದ ಪುರಾಣ ಶಾಸ್ತ್ರ ಸುಶರಧಿಯಂ ಮಥಿಸುತ್ತವ ಮೃತವ ದೊರಕಿಸುತ್ತ ಸುರನಿವಹಕಂ ಮತ್ಸರ ಮುದಿಸುವಂತೆ ಸರಸ ಕರುಣದೆ ಭೂಮಿ ಜನರಿಂಗಿರದೆ ಇತ್ತುದ್ಧಾರ ಮಾಡುವ ಪರಮಸಿದ್ಧಾರೂಢ ಪದ ಪದ್ಮಕ್ಕೆ ನಮಿಸುವೆನು. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾಚರಿತ್ರ ಕಲ್ಪದ್ರುಮದೊಳ್ ರಥೋತ್ಸವವೆಂಬ 30ನೆಯ ಅಧ್ಯಾಯ ಸಮಾಪ್ತಿ.